ಆತ್ಮೀಯ ಮಾಧ್ಯಮ ಮಿತ್ರರೇ, ಮೇ ಇಪ್ಪತ್ತೈದು ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ನಮ್ಮ ಸ್- ಕಾರ್ಯಕ್ರಮಗಳು ಆರಂಭವಾಗ್ತದೆ. ನಿರಂತರವಾಗಿ ಹನ್ನೆರಡು ಗಂಟೆಗಳ ಕಾಲ ಕಾರ್ಯಕ್ರಮಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಂದುವರಿಯುತ್ತದೆ. ಮಧ್ಯಾಹ್ನ ಗಂಟೆ ಎರಡರಿಂದ ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿ ಬಿಳಿನೆಲೆ ಇವರಿಂದ ಕುಣಿತ ಭಜನೆಯಿಂದ ಈ ಕಾರ್ಯಕ್ರಮ ಆರಂಭಗೊಳ್ಳುತ್ತದೆ. ಇವರೊಂದಿಗೆ ಕೊಯಿಲ ಗ್ರಾಮದ ಎಲ್ಲ ಭಜನಾ ತಂಡಗಳು ಈ ಕುಣಿತ ಭಜನೆಯಲ್ಲಿ ಪಾಲ್ಗೊಳ್ಳಲಿದೆ. ಮೂರು ಗಂಟೆಯ ನಂತರ ರಾಶಿ ಬರೆಪಾಡಿ ಹಾಗೂ ಗೋಪಾಲಕೃಷ್ಣ ಬನ್ನೂರು ಇವರಿಂದ ಭಕ್ತಿ ಸಂಗೀತ ಮೂರು ಮೂವತ್ತರವರೆಗೆ. ಮೂರು ಮೂವತ್ತರಿಂದ ಶ್ರೀ ಶಬರಿ ಚೆಂಡೆ ಮಂಗಳೂರು ಶಿಂಗಾರಿ ಮೇಳ ಇವರಿಂದ ವಿಶೇಷ ರೀತಿಯ ಚೆಂಡೆ ವಾದನ. ನಾಲ್ಕು ಗಂಟೆಯ ನಾಲ್ಕು ಗಂಟೆಗೆ ಕರ್ನಾಟಕದಾದ್ಯಂತ ಇರುವಂತಹ ಹಾಸ್ಯ ದಿಗ್ಗಜರಾದ ರಿಚರ್ಡ್ ಲೂಯಿಸ್, ಮಿಮಿಕ್ರಿ ಗೋಪಿ, ಮೈಸೂರು ಆನಂದ್, ಅಸಾದುಲ್ಲಾ ಬೇಗ್ ಇವರೆಲ್ಲರ, ಕಿರ್ಲೋಸ್ಕರ್ ತ ಸತ್ಯ ಇವರೆಲ್ಲರ ತಂಡದಿಂದ ಹಾಸ್ಯ ರಸ ಸಂಜೆ. ಸಂಜೆ ಗಂಟೆ ಆರಕ್ಕೆ ಸಭಾ ಕಾರ್ಯಕ್ರಮ. ಈ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ವಿಧಾನ ಸಭಾ ಸಭಾಧ್ಯಕ್ಷರಾಗಿರುವಂತಹ ಗೌರವಾನ್ವಿತ ಶ್ರೀ ಯು ಟಿ ಖಾದರ್ ಅವರು ಭಾಗ ವಿಶೇಷ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹಾಗೆಯೇ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾಗಿರುವಂತಹ ಕುಮಾರಿ ಭಾಗೀರಥಿ ಮುರುಳ್ಯಾರವರು, ಪುತ್ತೂರು ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಸಾಕ್ಷ ಶಾಸಕರಾಗಿರುವ ಶ್ರೀ ಅಶೋಕ್ ಕುಮಾರ್ ರೈ ಅವರು, ಹಾಗೆ ಪುತ್ತೂರು ವಿಧಾನಸಭಾ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿದ್ದಂಥ ಆ- ಶ್ರೀ ಸಂಜೀವ ಮಠಂದೂರವರು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ C O Anand sir, Mangaluru S ಪಿಗಳಾಗಿರುವಂಥ C B Rishyanth, ಲೋಕೋಪಯೋಗಿ ಇಲಾಖೆಯ ಅಧೀಕ್ಷಕ ಇಂಜಿನಿಯರ್ ಆಗಿರುವಂತಹ ಗೋಕುಲ್ ದಾಸ್, ಕೊಯಿಲ ಜಾನುವಾರು ಸಂವರ್ಧನಾ ಕೇಂದ್ರದ ಉಪನಿರ್ದೇಶಕರಾಗಿರುವಂತಹ ಡಾಕ್ಟರ್ ಪ್ರಸನ್ನಕುಮಾರ್ ಹೆಬ್ಬಾರ್, ಹಾಗೆ ಉದ್ಯಮಿಗಳು ಹಾಗೂ ನನ್ನ ಗುರುಗಳು ಆಗಿರುವಂತಹ ಶ್ರೀ ವಿನೋದ್ ಎಂ ಶೆರ್ಲೇಕರ್, ತೋಟಗಾರ್ ಸೊಸೈಟಿ ಲಿಮಿಟೆಡ್ ಸಿರ್ಸಿ ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಗೋಪಾಲಕೃಷ್ಣ ವೈದ್ಯ, ಹಾಗೆಯೇ ನಮ್ಮ ಕಡಬ ತಾಲೂಕು ಒಕ್ಕಲಿಗ ಸಂಘ ಗೌಡ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಸುರೇಶ್ ಬೈಲು, ಆದಿಶಕ್ತಿ ಲ್ಯಾಡರ್ಸ್ ಬರೆಪಾಡಿ ಇದರ ಮಾಲಕರಾಗಿರುವಂತಹ ಶ್ರೀ ಚಂದ್ರಶೇಖರ್ ಬರೆಪಾಡಿ, ಇವರು ಇವರೆಲ್ಲರ ಗಣ್ಯರ ಉಪಸ್ಥಿತಿಯಲ್ಲಿ ಸಭಾ ಕಾರ್ಯಕ್ರಮ ಹಾಗೂ ಗೌರವಾರ್ಪಣೆ ಸನ್ಮಾನ ಕಾರ್ಯಕ್ರಮಗಳು ನಡೆಯಲಿದೆ. ಸುಮಾರು ಏಳು ಮುಕ್ಕಾಲರ ಹೊತ್ತಿಗೆ ವಿಶೇಷ ಸುಡುಮದ್ದಿನ ಪ್ರದರ್ಶನ ಹದಿನೈದು ನಿಮಿಷಗಳ ಕಾಲ ಕೊಯಿಲ ಬೇಡಿ ಈ ರೀತಿಯಲ್ಲಿ ಕಾರ್ಯಕ್ರಮ ಸಂಯೋಜನೆ ಮಾಡಿಕೊಂಡು ಎಂಟು ಗಂಟೆಯ ಬಳಿಕ ಶ್ರುತಿ ಗಾಯನ ಮೆಲೋಡಿಯಸ್ ಮಂಗಳೂರು, ಜಿ ಟಿ ಜಿ ಕನ್ನಡ ವಾಹಿನಿಯ ಸರಿಗಮ ಖ್ಯಾತಿಯ ಸಮನ್ವಿ ರೈ, ಪ್ರಜ್ಞಾ ಮರಾಠೆ ಮತ್ತು ಸ್ಥಳೀಯ ಮೂರು ಸಂಗೀತ ಸಂಗೀತ ಕಲಾವಿದರ ಕೂಡುವಿಕೆಯಲ್ಲಿ ಸುಗಮ ಸಂಗೀತ ಮತ್ತು ಸಂಗೀತ ರಸಸಂಜೆ ಕಾರ್ಯಕ್ರಮಗಳು. ಇದರೊಂದಿಗೆ ವಿಶೇಷ ಪ್ರತಿಭಾನ್ವಿತ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಪ್ರದರ್ಶನ ನೀಡಿರುವಂತಹ ಮಂಗಳೂರಿನ ಯಶ್ವಿನ್ ದೇವಾಡಿಗ ಮತ್ತವರ ತಂಡದಿಂದ ವಿಶೇಷ ನೃತ್ಯೋತ್ಸವ ಕಾರ್ಯಕ್ರಮ, ಅದರೊಂದಿಗೆ ಸೌಮ್ಯ ಉಜಿರೆ ಅವರ ಅವರಿಂದ ಮೋಹಿನಿ ಆಟಂ ಕಥಕ್ ಡ್ಯಾನ್ಸ್ಗಳು, ನಂತರ ಕೊನೆಯ ಕಾರ್ಯಕ್ರಮವಾಗಿ ತುಳು ಯಕ್ಷ ತೆಲಿಕೆ, ಯಕ್ಷರಸ, ದಿನೇಶ್ ಕೊಡಪದವು, ದಿನೇಶ್ ರೈ ಕಡಬ, ಧೀರಜ್ ರೈ ಸಂಪಾಜೆ, ನೆಕ್ಕರೆಮೂಳೆ ಗಣೇಶ್ ಭಟ್, ರವಿಕುಮಾರ್ ಸುರತ್ಕಲ್, ಸೀತಾರಾಮ್ ಕಟೀಲು ಹಾಗೂ ರೋಹಿತ್ ಉಚ್ಚಿಲ ಮುಂತಾದವರ ಹಾಸ್ಯ ದಿಗ್ಗಜರ ಕೂಡುವಿಕೆಯಿಂದ ತುಳು ಯಕ್ಷರಸ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಳಬೇಕು ಅಂತ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. S R K ladders ರಜತ ಸಂಭ್ರಮ ಈ ಕಾರ್ಯಕ್ರಮವನ್ನು ನಾವು ಮೇ ಇಪ್ಪತ್ತೈದನೇ ತಾರೀಕು ಕಳಾಯಿಗುತ್ತು, ಕೊಯಿಲ ಗ್ರಾಮ, ಕಡಬ ತಾಲೂಕು ಇಲ್ಲಿ ನಡೆಸುವವರಿದ್ದೇವೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಸಣ್ಣ ಪುಟ್ಟ ಒಂದು ಉದ್ಯಮವನ್ನು ನಾವು ಪುತ್ತೂರಿನ ತೆಂಕಿಲದಲ್ಲಿ ಆರಂಭಿಸಿದ್ದು. ಹೊಸ ಅನ್ವೇಷಣೆ ಅಂದರೆ ಅಡಿಕೆ ಮರಗಳಿಗೆ ಕೊಳೆ ರೋಗದ ಸಂದರ್ಭದಲ್ಲಿ ಬೋರ್ಡೋ ಸ್ಪ್ರೇ ಸಿಂಪಡಿಸಲಿಕ್ಕೆ ಬೇಕಾಗಿ ಮರ ಹತ್ತುವ ಸ್ಕಿಲ್ಡ್ ಲೇಬರ್ಸ್ ಅಂದರೆ ನುರಿತ ಕಾರ್ಮಿಕರ ಅಭಾವದ ಸಮಯದಲ್ಲಿ ಹಾಗೂ ಬಿದಿರು ಕಟ್ಟೆಯೊಡೆದಂತಹ ಒಂದು ಯಾವುದೇ ಒಂದು ಮದ್ದು ಬಿಡಲಿಕ್ಕೆ ಸಾಧ್ಯವಾಗದೇ ಇದ್ದ ಸಮಯದಲ್ಲಿ ಅನಿವಾರ್ಯವಾಗಿ ಹಲವು ನನ್ನ ಮಿತ್ರರ ಸಹಕಾರದೊಂದಿಗೆ ಅವರ ನಿರ್ದೇಶನದಲ್ಲಿ ಒಂದು ಏಣಿಯನ್ನು ಮಾಡಿ ಮರ ಹತ್ತಲಿಕ್ಕೆ ಒಂದು ಕೃಷಿಕರಿಗೆ ಉಪಯೋಗ ಆಗುವಂತಹ ಒಂದು ಸಲಕರಣೆಗಳು ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನವೆಂಬರ್ ತಿಂಗಳಲ್ಲಿ ಆರಂಭಗೊಂಡಂತಹ ಒಂದು ಪುಟ್ಟ ಸಂಸ್ಥೆ. ಕೇವಲ ಇಬ್ಬರು ಉದ್ಯೋಗಿಗಳನ್ನು ಉದ್ಯೋಗ ಮಾಡಿಸಿ ಕೆಲಸ ಮಾಡಿಸಿ ಆರಂಭ ಆರಂಭಿಕವಾಗಿ ಆರಂಭಿಸಿದೆವು. ನಂತರದ ದಿನಗಳಲ್ಲಿ ಅಡಿಕೆಯ ಮಾರುಕಟ್ಟೆ ತುಂಬ ಏರಿಳಿತಗಳು ಕಂಡುಕೊಂಡಿತು. ಯಾವುದೇ ವ್ಯಾಪಾರ ವಹಿವಾಟು ಉದ್ಯಮಗಳೆಲ್ಲ ಸ್ಥಗಿತಗೊಂಡಂತಹ ಎರಡು ಸಾವಿರ ಎರಡು ಸಾವಿರದ ಒಂದರ ಹೊತ್ತಿಗೆ ಇನ್ನಿತರ ಫ್ಯಾಬ್ರಿಕೇಷನ್ ಉದ್ಯೋಗಗಳು ಹಾಗೆಯೇ ಕಬ್ಬಿಣದ ಸ್ಟೀಲ್ ಕೆಲಸಗಳನ್ನು ಮಾಡಿಕೊಂಡು ಎರಡು ಸಾವಿರದ ಆರರ ತನಕ ಈ ಉದ್ಯಮವನ್ನು ಆಮೆಗತಿಯಲ್ಲಿ ಮುಂದುವರಿಸಿಕೊಂಡು ಬಂದು ಎರಡು ಸಾವಿರದ ಆರರಲ್ಲಿ ಧರ್ಮಸ್ಥಳದಲ್ಲಿ ನಡೆದಂತಹ ನಡಾವಳಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಉತ್ಪಾದನೆಗೆ ಒಂದು ಅಂತರ್ಜಿಲ್ಲಾ ಮಾರುಕಟ್ಟೆ ಅಂತ ದೊರೆತಾಗ ಇಡೀ ನಮ್ಮ ರಾಜ್ಯವನ್ನು ವ್ಯಾಪಿಸಿತು. ಎಲ್ಲಿ ಅಡಿಕೆ ಮರಗಳಿವೆ ಅಲ್ಲಿ ನಮ್ಮ ಏಣಿಗಳ ಅವಶ್ಯಕತೆ ಕಂಡುಬಂತು. ಹಾಗೆ ಎರಡು ಸಾವಿರದ ಎಂಟರ ಹೊತ್ತಿಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಸಹಾಯಧನದ ಭರವಸೆ ಕೂಡ ಈ ನಮ್ಮ ಉಪಕರಣಗಳಿಗೆ ಸಿಕ್ಕಿತು. ಮುಂದೆ S R K ladders ಬಹುದೊಡ್ಡ ಉದ್ಯಮವಾಗಿ ಬೆಳೆಯಲು ಅದೊಂದು ಬುನಾದಿ ಆಯಿತು. ಸುಮಾರು ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ ಎಲ್ಲ ರೀತಿಯ ವಿನ್ಯಾಸಗಳಲ್ಲಿ ಮಾರುಕಟ್ಟೆಗೆ ಬಂದಂತಹ ಏಣಿಗಳು, ಅದರೊಂದಿಗೆ ಮಾನವ ಚಾಲಿತ ಗಾಡಿಗಳು, ಕೃಷಿಕರ ಅವರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಕಸ್ಟಮೈಸ್ಡ್ ಬೇಕಾದಂಥ ಉತ್ಪಾದನೆಗಳು, ಹಾಗೆ ನೆಲದಿಂದಲೇ ಮದ್ದು ಬಿಡುವಂತಹ ಉಪಕರಣಗಳು ವಿಶೇಷ ರೀತಿಯಲ್ಲಿ ವಿನ್ಯಾಸಗೊಂಡು ಮಾರುಕಟ್ಟೆಗೆ ಬಂತು. ನಂತರ ಎರಡು ಸಾವಿರದ ಹದಿನೇಳರ ಹೊತ್ತಿಗೆ ಕಾಳುಮೆಣಸು ಕೋಡು ಬೇರ್ಪಡಿಸುವ ಯಂತ್ರಗಳು ಒಂದು ಮೂರು ವಿನ್ಯಾಸಗಳಲ್ಲಿ ವಿಶೇಷವಾಗಿ ವಿನ್ಯಾಸಗೊಂಡು ಮಾರುಕಟ್ಟೆಗೆ ಬಂತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಟ್ರ್ಯಾಕ್ಟ್ರಾಲಿ ಅಂದರೆ ಮಾನವ ಚಾಲಿತ ಗಾಡಿಗಳಿಂದ ಯಂತ್ರಚಾಲಿತ ಗಾಡಿಗಳು, ಮ್ಯಾನುವಲ್ ಹೈಡ್ರಾಲಿಕ್ ಅನ್ಲೋಡಿಂಗ್ ವ್ಯವಸ್ಥೆಗಳು ಇದರಲ್ಲಿ ಬಂದು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಅರುವತ್ತು ಮಂದಿ ಅಲ್ಲಿ ಫ್ಯಾಕ್ಟ್ರಿ ಕಾರ್ಮಿಕರು, ಹಾಗೆ ಇತರ ಇತರ ಹೊರಗುತ್ತಿಗೆ ಆಧಾರದ ಸಿಬ್ಬಂದಿಗಳು, ಅಲ್ಲದೆ ನಮ್ಮಲ್ಲಿ ಎಷ್ಟೋ ಮಂದಿ ಕೆಲಸಗಳನ್ನು ಅರಸಿ ಬಂದವರು ಮತ್ತೆ ಅವರು ಹೋಗಿ ಇತರ ಉದ್ಯಮಗಳನ್ನು ಮಾಡಿಕೊಂಡು ಸುಮಾರು ಇಂಡೈರೆಕ್ಟಾಗಿ ಒಂದು ಸಾವಿರಕ್ಕಿಂತ ಹೆಚ್ಚಿನ ಕುಟುಂಬಗಳಿಗೆ ಇದೊಂದು ನೆರವಿನ, ಅಂದರೆ ಅವರ ಜೀವನೋಪಾಯಕ್ಕಾಗಿ ಒಂದು ಎಲ್ಲರ
ಬಾಳಿಗೆ ಬಾಳಿಗೆ ಎಲ್ಲ.
ಎಲ್ಲರ ಬಾಳಿಗೆ ಅನುಕೂಲವಾಗಿರುವಂತಹ ಒಂದು ಉದ್ಯಮವಾಗಿ ಇಂದು ಬೆಳೆದು ನಿಂತಿದೆ. ಇಂತಹ ಸಂದರ್ಭದಲ್ಲಿ ನಾವು ಇಪ್ಪತ್ತೈದು ವರ್ಷಗಳ ಕಾಲ ಅಂದರೆ ಇಷ್ಟು ಉದ್ದದ ಪ್ರಯಾಣಕ್ಕೆ ಸಹಕರಿಸಿದಂಥವರು ನಾವು. ನಮ್ಮ ಅಚೀವ್ಮೆಂಟ್ ಅಥವಾ ಅಭಿನಂದನಾ ಸಮಾರಂಭ ನಮಗೆ ಅಲ್ಲ, ಇದು ನಮ್ಮ ಅಚೀವ್ಮೆಂಟ್ ಅಂತ ಹೇಳಿಕೊಂಡು ಈ ಸಮಾರಂಭವನ್ನು ಮಾಡ್ತಾ ಇಲ್ಲ. ಇಲ್ಲಿಯವರೆಗೆ ಇದ್ದಂತಹ ನಮ್ಮೆಲ್ಲ ಕೃಷಿಕ ಮಿತ್ರರು, ನಾವು ಈವಾಗಲೇ ಹೆಸರನ್ನು ಪಡೆದುಕೊಂಡಿದ್ದೇವೆ ಕೃಷಿಕರ ಆಪ್ತ ಮಿತ್ರ ಎಂದು. ಹಾಗೆ ಕೃಷಿಕರಿಂದ ಬೆಳೆದಂಥ ಈ ಸಂಸ್ಥೆ ಆಗಿರೋದ್ರಿಂದ ಎಲ್ಲ ಕೃಷಿಕರಿಗೆ, ಬಂಧು ಬಾಂಧವರಿಗೆ, ಆತ್ಮೀಯರಿಗೆ ನೇರವಾಗಿ ಹಾಗೂ ಪರೋಕ್ಷ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕಾಗಿ ಈ ರಜತ ಸಂಭ್ರಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಯಾವುದೇ ಒಂದು ಕಟ್ಟಕಡೆಯ ವ್ಯಕ್ತಿ ಕೂಡ ನಮ್ಮ ಅಭಿನಂದನೆ ಅಥವಾ ಕೃತಜ್ಞತೆ ಅವರಿಗೆ ಸಿಗಬೇಕು ಅಂತ ಹೇಳುವಂಥ ಒಂದು ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಾವು ನಡೆಸಿಕೊಡ್ತಾ ಇದ್ದೇವೆ. ಅದು ಕೂಡ ಒಂದು ತೋಟದ ಬದಿಯಲ್ಲಿ, ಹಳ್ಳಿಯಲ್ಲಿ, ಕಳಾಯಿಗುತ್ತು ಕೊಯಿಲ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಸಾರ್ವಜನಿಕರಲ್ಲಿ ಅತ್ ಮತ್ತು ಕೃಷಿಕರಲ್ಲಿ ನಾವು ಪ್ರೀತಿಯಿಂದ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು, ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು. ಇನ್ನು ಮುಂದೆಯೂ ಕೃಷಿಕರಿಗೆ ಬೇಕಾಗಿ ಯಾರಾದರೂ ಯಾವುದಾದ್ರೂ ಸಲಕರಣೆಗಳು ಅಥವಾ ಯಾವುದೇ ರೀತಿಯ ಉಪಕರಣಗಳನ್ನು ಮಾಡುವರೆ ಎಲ್ಲರ ಪ್ರೋತ್ಸಾಹ ಇದೆ ಅಂತ ಹೇಳಿ ಮುಂದುವರಿಯಬೇಕು. ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿ ಆಗಲಿಕ್ಕೆ ಎಲ್ಲರೂ ಬಂದು ಸಹಕರಿಸಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ, ಹಾಗೆಯೇ ಆಗಮಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾನು ನಿಮಗೆಲ್ಲರಿಗೂ ವಂದಿಸ್ತಾ ಇದ್ದೇನೆ. ವಂದನೆಗಳು.
ಗೌರವಾನ್ವಿತ ಎಲ್ಲ ಪತ್ರಿಕಾ ಪ್ರತಿನಿಧಿಯವರ ಪ್ರತಿನಿಧಿಯವರಿಗಳಿಗೆ ಎಲ್ಲರಿಗೂ ಕೂಡ ರಜತ ಸಂಭ್ರಮ ಈ ಒಂದು ಕಾರ್ಯಕ್ರಮದ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ.
ಓಕೆ.
ಬಹುಶಃ ಎಸ್ ಆರ್ ಕೆ ಈ ಒಂದು ಸಂಸ್ಥೆಯ ಮಾಲಕರಾಗಿರತಕ್ಕಂಥ ಕೇಶವರವರ ಜನ್ಮಭೂಮಿ ಬಿಳಿನೆಲೆ, ಕರ್ಮಭೂಮಿ ಪುತ್ತೂರು, ವಾಸಭೂಮಿ ಕೊಯಿಲ, ಈ ಮೂರು ಸ್ಥಳಗಳಲ್ಲಿ ಕೂಡ ಒಂದು ಒಳ್ಳೆಯ ನಿಕಟವಾಗಿರತಕ್ಕಂಥ ಒಂದು ಊರಿನಲ್ಲಿ ಒಂದು ಸಂಪರ್ಕವನ್ನಿಟ್ಟುಕೊಂಡು ಏನು ತಾನು ಗಳಿಸಿರತಕ್ಕಂಥ ಈ ಒಂದು ಸಂಸ್ಥೆಯಲ್ಲಿ ತೊಡಗಿಸಿಕೊಂಡು ಅಲ್ಲಿ ಗಳಿಸಿರತಕ್ಕಂಥ ಏನು ತನ್ನ ಸಂಪಾದನೆಯನ್ನು ಸಮಾಜಕ್ಕೆ ವಿನಿಯೋಗಿಸುವುದರ ಮೂಲಕ ಇವತ್ತು ನಾಡ್ದು ಇಪ್ಪತ್ತೈದನೇ ತಾರೀಕಿಗೆ ಅತ್ಯುತ್ತಮವಾಗಿರತಕ್ಕಂಥ ಒಂದು ಇಪ್ಪತ್ತೈದನೇ ವರ್ಷದ ರಜತ ಸಂಭ್ರಮವನ್ನು ಕೊಯಿಲ ಅವರ ವಾಸಸ್ಥಾನದಲ್ಲಿ ನಡೆಸ್ತಾ ಇದ್ದಾರೆ. ಬಹುಶಃ ಪುರಂದರದಾಸರ ಒಂದು ಮಾತಿದೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ಆ ದೃಷ್ಟಿಯಲ್ಲಿ ಅವರು ಬಹುಶಃ ಸಮಾಜಕ್ಕೆ ಸಾಂಸ್ಕೃತಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿ ಅನೇಕ ಕೊಡುಗೆಗಳನ್ನು ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ನಾಡ್ದು ಇಪ್ಪತ್ತೈದನೇ ತಾರೀಕಿಗೆ ಅವರ ಒಂದು ಕಲ್ಪನೆ, ಯೋಚನೆ, ಯೋಜನೆಗಳನ್ನು ಇಟ್ಟುಕೊಂಡು ಎಲ್ಲರನ್ನ ಕೂಡ ಈ ಒಂದು ವಾಹಿನಿಯಲ್ಲಿ ಸೇರಿಸಿಕೊಂಡು ಇಪ್ಪತ್ತೈದನೇ ವರ್ಷದ ಈ ಒಂದು ಸಂಭ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಜರುಗಿಸಬೇಕು ಎನ್ನುವಂಥ ಒಂದು ಒಳ್ಳೆಯ ದೃಷ್ಟಿಯಿಂದ ನಾಡದಲ್ಲಿ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಬಹುಶಃ ವಿವಿಧ ಊರಿನವರು ಹಾಗೂ ಅವರ ಬಂಧುಗಳನ್ನು ಇಟ್ಟುಕೊಂಡು, ಅದೇ ರೀತಿ ಅವರ ಆ ಸ್ನೇಹಿತರನ್ನು ಇಟ್ಟುಕೊಂಡು ನಾಡದು ವಿವಿಧ ಸಮಿತಿಗಳನ್ನು ರಚಿಸಿಕೊಂಡು ವಿವಿಧ ಕ್ಷೇತ್ರಗಳಲ್ಲಿ ದುಡಿದಿರತಕ್ಕಂಥ ಜನರನ್ನು ಸಾಧ ಸಾಧಕರನ್ನು ಸನ್ಮಾನವನ್ನು ಕೂಡ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಅವರ ಎಲ್ಲ ಅಭಿಮಾನಿಗಳು, ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿಕೊಂಡು ಈ ಎಲ್ಲ ಸಂಯೋಜಕರ ಪರವಾಗಿ ನಾವೆಲ್ಲ ಅವರ ಮಿತ್ರರಿದ್ದೇವೆ, ಗುರುಗಳಿದ್ದಾರೆ, ಅವರ ಅಭಿಮಾನಿಗಳಿದ್ದಾರೆ, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮ ಚಂದಗಾಣಿಸಿಕೊಡ್ಬೇಕು ಅಂತ ಕೇಳಿಕೊಂಡು ಆ ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ಈ ಒಂದು ವ್ಯವಸ್ಥೆಯನ್ನು ಅವರು ಏನು ಸಮಾಜಕ್ಕೆ ನೀಡಿದ್ದಾರೆ ಅದನ್ನೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಸಮಾಜಕ್ಕೆ ತಿಳಿಸುವುದರ ಮುಖಾಂತರ ಅವರ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ವಿಗೊಳಿಸಬೇಕು ಅಂತ ಹೇಳಿಕೊಂಡು ಎಲ್ಲ ಪತ್ರಿಕಾ ಪ್ರತಿನಿಧಿಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.